Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೆ ಪಿ ಎಸ್ ಸಿ ಕಡೆಯಿಂದ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡೆದಂತಹ ಏನು ಒಂದು ಪದವಿ ಮಟ್ಟದ ಗ್ರೂಪ್ ಸಿ ಹುದ್ದೆಗಳ ಪರೀಕ್ಷೆ ಏನಿತ್ತು, ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಿಸಿದಂತೆ ಸಂವಹನ ಅಥವಾ ಕಮ್ಯುನಿಕೇಷನ್ ಪೇಪರ್ ಟೂ ಅಂತ ನಾವೇನು ಕರಿತೇವೆ, ಮಧ್ಯಾಹ್ನದ ಪೇಪರ್ ಪೇಪರ್ ಟು. ಸೊ ಇದರಲ್ಲಿ ಕೇಳಿದಂತಹ ಕಂಪ್ಯೂಟರ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಪ್ರಶ್ನೆಗಳಿದಾವೆ, ಅದರ ಸರಿ ಉತ್ತರಗಳು ಯಾವುದು ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ತಾ ಹೋಗ್ತೇವೆ. ಸೊ ಎಕ್ಸಾಮ್ನ ಯಾರೆಲ್ಲ ಅಟೆಂಡ್ ಆಗಿದ್ರಿ, ಹಾಗೆ ಮುಂದೆ ಬರುವಂಥ ಎಲ್ಲ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದೀರಾ, ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ಫುಲ್ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆ ಪಿ ಎಸ್ ಸಿಯ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಕಂಪ್ಯೂಟರ್ನ ಪ್ರಶ್ನೆಗಳು ಎಪ್ಪತ್ತೊಂದನೇ ಪ್ರಶ್ನೆ ಸಂಖ್ಯೆಯಿಂದ ಆರಂಭ ಆಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಬಳಿ ಇರುವಂತಹ ಪ್ರಶ್ನೆ ಪತ್ರಿಕೆ ನೋಡ್ತಾ ಇರ್ಬೋದು. ಕ್ಯೂ ಸೀರೀಸ್ ಇದೆ, ಕ್ಯೂ ಸೀರೀಸ್ ಇದೆ. ಸೊ ಹಾಗಾಗಿ ಯಾರ್ದೆಲ್ಲ ಕ್ಯೂ ಸೀರೀಸ್ ಇದೆ, ಎಪ್ಪತ್ತೊಂದರಿಂದ ನಾವೇನು ಓದ್ತಾ ಇದ್ದೇವೆ ಸೇಮ್ ಪ್ರಶ್ನೆಗಳಿರ್ತವೆ. ಬಟ್ ಯಾರ್ದೆಲ್ಲ ಬೇರೆ ಬೇರೆ ಸೀರೀಸ್ ಇದಾವೆ, ಎಕ್ಸಾಂಪಲ್ ಪಿ ಇರ್ಬೋದು, ಬೇರೆ ಬೇರೆ ಸೀರೀಸ್ ಇರ್ಬೋದು. ಸೊ ಮೇಕ್ ಶೂರ್ that ನೀವು ಏನು ಮಾಡಿ, ನಾವೇನು ಪ್ರಶ್ನೆಗಳನ್ನು ಓದ್ತಾ ಇರ್ತೇವೆ ಆ ಪ್ರಶ್ನೆ ಎಲ್ಲಿದೆ ಅನ್ನೋದನ್ನು ಹುಡುಕೊಂಡು ಟಿಕ್ ಮಾಡ್ಕೊಳ್ಳಿ, ಸೊ that ನಿಮ್ಗೆ ಗೊತ್ತಾಗುತ್ತೆ ಯಾವುದು ಕರೆಕ್ಟ್ ಆನ್ಸರ್ ಅಂತ ಹೇಳಿ. Let's begin. ಎಪ್ಪತ್ತೊಂದನೇ ಪ್ರಶ್ನೆ ನೋಡ್ತಾ ಇರ್ಬೋದು. Which network topology is the most susceptible to single point of failure ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ? ಸ್ಟಾರ್ ಅಂತೇನಿದೆ ಅದು. ಎಪ್ಪತ್ತೆರಡನೇ ಪ್ರಶ್ನೆ, ಫಿಲ್ ಇನ್ the blanks ಏನು ಸ್ಪೇಸ್ ಇದೆ in the following statement with correct words ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುವಂಥ ಸಾಧ್ಯತೆ ಇದೆ? ಫಸ್ಟ್ ಒನ್ ನೋಡಿ, ವೆಬ್ ಕ್ರಾಲರ್, ವೆಬ್ ಬ್ರೌಸರ್ ಅಂತೇನಿದೆ ಅದು. ನೆಕ್ಸ್ಟ್ ಎಪ್ಪತ್ತ ಮೂರನೇ ಪ್ರಶ್ನೆ, dash address changes automatically and assigned by D H C P server ಅಂತ ಇದೆ. ಸೊ ವಿಳಾಸವು ಸ್ವಯಂಚಾಲಿತವಾಗಿ ಬದಲಾಗುತ್ತದೆ, ಡಿ ಎಚ್ ಸಿ ಪಿ ಸರ್ವರ್ನ ಮೂಲಕ ವಹಿಸಲಾಗ ನಿರ್ವಹಿಸಲಾಗುತ್ತದೆ ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ? ಡೈನಾಮಿಕ್ I P ಅಂತ ಏನಿದೆ ಅದು, ಡೈನಾಮಿಕ್ I P. ಎಪ್ಪತ್ನಾಲ್ಕನೇದು, dash is used for accessing web based email service whereas dash is used to send emails to a mail server ಅಂತ ಇದೆ. ಸೊ ಇದರ ರೈಟ್ ಆಪ್ಷನ್ ಯಾವುದಾಗುತ್ತೆ? ರೈಟ್ ಆಪ್ಷನ್ ಆಸ್ಪಿರೆಂಟ್ಸ್ ಈ ಒಂದು ಆಪ್ಷನ್ ನಂಬರ್ ಫೋರ್. ನೆಕ್ಸ್ಟ್ ಎಪ್ಪತ್ತೈದನೇ ಪ್ರಶ್ನೆ, which of the following technique is used to disguise the sender's identity in the email ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವುದು? ತ್ರೀ, ಸ್ಪೂಫಿಂಗ್ ಅಂತೇನಿದೆ ಅದು. ನೆಕ್ಸ್ಟು ಎಪ್ಪತ್ತಾರನೇ ಪ್ರಶ್ನೆ, based on the following statement the choose the correct answers ಅಂತ ಇದಾವೆ. ಎರಡು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ಇಲ್ಲಿ ರೈಟ್ ಆಪ್ಷನ್ ಮಾತ್ರ ಹೇಳ್ತೇವೆ. ಮೊಟ್ಟ ಮೊದಲ ಆಪ್ಷನ್ ಏನಿದೆ, statement one is correct whereas the statement two is a incorrect, ಅದು ಕರೆಕ್ಟ್ ಆಗುತ್ತೆ. ಎಪ್ಪತ್ತಾರನೇ ಪ್ರಶ್ನೆ ನೋಡಿ, which option is used to create a drop. ಎಪ್ಪತ್ತ ಏಳನೇ ಪ್ರಶ್ನೆ ನೋಡಿ, which option is used to create a drop cap ಅಂತ ಇದೆ. ಸೊ ಇದರ ರೈಟ್ ಆಪ್ಷನ್ ಯಾವುದಾಗುತ್ತೆ? Second one, insert drop cap ಅಂತ ಏನಿದೆ ಅದು. ನೆಕ್ಸ್ಟು ಎಪ್ಪತ್ತ ಎಂಟನೇ ಪ್ರಶ್ನೆ, an email signature is typically placed at dash of an email ಅಂತ ಇದೆ. ರೈಟ್ ಆಪ್ಷನ್ ಯಾವುದು? The end ಅಂತೇನಿದೆ ಅದು. ಎಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡಿ, the smallest unit of data in a computer is a dash and dash is a program the protect that protects a computer from the viruses ಅಂತ ಇದೆ. ರೈಟ್ ಆಪ್ಷನ್ ಯಾವುದು? ಬಿಟ್ ಅಥವಾ ಆಂಟಿವೈರಸ್ ಅಂತೇನಿದೆ ಅದು. ಎಪ್ ಎಂಬತ್ತನೇ ಪ್ರಶ್ನೆ ನೋಡಿ, choose the true or false respectively ಅಂತ ಹೇಳ್ತಾ ಇದ್ದಾರೆ. ಎರಡು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ರೈಟ್ ಆಪ್ಷನ್ ಮಾತ್ರ ಹೇಳೋದಾದ್ರೆ two, option number two, true false ಅಂತೇನಿದೆ ಅದು. ನೆಕ್ಸ್ಟು ಎಂಬತ್ತೊಂದನೇ ಪ್ರಶ್ನೆ ನೋಡಿ, which one of the following controls the degree of multi programming in the operating system ಅಂತ ಇದೆ. ಸೊ ರೈಟ್ ಆಪ್ಷನ್ ಹೇಳೋದಾದ್ರೆ third one, long term scheduler ಅಂತೇನಿದೆ ಅದು. ನೆಕ್ಸ್ಟ್ ಎಂಬತ್ತೆರಡನೇ ಪ್ರಶ್ನೆ, in the Windows operating system in the Windows operating system the maximise button, the minimise button and the close button of any window appears on the dash ಅಂತ ಹೇಳ್ತಾ ಇದ್ದಾರೆ, ಟೈಟಲ್ ಬಾರ್. ಎಂಬತ್ಮೂರನೇ ಪ್ರಶ್ನೆ, identify which one of the following is not primary role of an operating system ಅಂತ ಹೇಳ್ತಾ ಇದ್ದಾರೆ. So right option two, database management ಅಂತ ಏನಿದೆ ಅದು. ಎಂಬತ್ನಾಲ್ಕನೇ ಪ್ರಶ್ನೆ, based on the following statement choose the correct answer ಅಂತ ಇದೆ. ಎರಡು ಸ್ಟೇಟ್ಮೆಂಟ್ನ ಕೊಟ್ಟು ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ರೈಟ್ ಆಪ್ಷನ್ ಯಾವ್ದಾಗುವಂತ ಸಾಧ್ಯತೆ ಇದೆ? ಮೂರನೇ ನೋಡಿ, statement one is true but statement true is a false, two is a false. Next ಎಂಬತ್ತೈದನೇ ಪ್ರಶ್ನೆ, dash is used to create personalised letters for multiple recipients. Dash ಅನ್ನು ಮಲ್ಟಿಪಲ್ ರೆಸಿಪಿಯೆಂಟ್ಗಳಿಗಾಗಿ ವೈಯಕ್ತಿಕ ಪತ್ರಗಳನ್ನು ಸೃಜಿಸುವುದಕ್ಕೆ ಬಳಸಲಾಗುವುದು ಅಂತ ಕೊಟ್ಟಿದ್ದಾರೆ. ರೈಟ್ ಆಪ್ಷನ್ ಯಾವುದು? ಮೂರನೇದು, mail merge. To apply a header or footer that appears on every page of the Word you use the dash tab and select ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವುದು? Second one, insert header footer. ಎಂಬತ್ತೇಳನೇ ಪ್ರಶ್ನೆ, which function in M S Excel searches for a value in the first row of a table and returns a value in the same column from the specified row ಅಂತ ಇದೆ. ರೈಟ್ ಆಪ್ಷನ್ ಟೂ, ಏನು H L O O K U P ಅಂತೇನಿದೆ ಅದು. ಎಂಬತ್ತೆಂಟನೇದು, pivot table and pivot charts is used in M S Excel for dash and dash ಅಂತ ಇದೆ. Right option fourth one, summarising data and visualising summarised data ಅಂತೇನಿದೆ ಅದು. ಎಂಬತ್ತೊಂಬತ್ತನೇ ಪ್ರಶ್ನೆ, T C P is dash protocol, U D P is a dash type of protocol. Right option third one. So first one connection oriented and connection less ಅಂತೇನಿದೆ ಅದು. ನೆಕ್ಸ್ಟ್ ತೊಂಬತ್ತನೇ ಪ್ರಶ್ನೆ, the process of breaking down data into smaller packets for transmission over a network is called. First one segmentation.
ತೊಂಬತ್ತೊಂದನೇದು, how do you apply double line spacing to paragraph? Paragraph double line spacing ಅನ್ನು ಹೇಗೆ ಅನ್ವಯಿಸುತ್ತೀರಿ? So right option first one. ತೊಂಬತ್ತೆರಡನೇ ಪ್ರಶ್ನೆ, ಎರಡು ಸ್ಟೇಟ್ಮೆಂಟ್ನ ಕೊಟ್ಟು ಇಲ್ಲಿ ಕರೆಕ್ಟ್ ಸ್ಟೇಟ್ಮೆಂಟ್ ಯಾವುದು ಅಂತ ಹೇಳಿದ್ದಾರೆ. ರೈಟ್ ಆಪ್ಷನ್ ತ್ರೀ ಆಗುತ್ತೆ ನೋಡಿ, only statement two is a correct ಅಂತೇನಿದೆ ಅದು. ತೊಂಬತ್ಮೂರನೇ ಪ್ರಶ್ನೆ, in Microsoft PowerPoint themes can be founded found under ಅಂತ ಹೇಳ್ತಾ ಇದ್ದಾರೆ. ಥೀಮ್ಸ್ಗಳು ನಿಮ್ಗೆ ಎಲ್ಲಿ ಕಂಡುಕೊಳ್ಳಬಹುದು ಅಂತ ಹೇಳ್ತಾ ಇದ್ದಾರೆ. ತೊಂಬತ್ಮೂರನೇ ಪ್ರಶ್ನೆಗೆ right option first one, design tablet tab ಅಂತ ಏನಿದೆ ಅದು. ತೊಂಬತ್ನಾಲ್ಕನೇ ಪ್ರಶ್ನೆ, ninety fourth, the dash keyboard shortcut is used to insert a new comment in the existing presentation slide ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದು ಇಲ್ಲಿ? First one, control alt plus M ಅಂತೇನಿದೆ ಅದು. ತೊಂಬತ್ತೈದನೇ ಪ್ರಶ್ನೆ, ಒಂದು ಹೊಂದಿಸಿ ಬರೀರಿ ಅನ್ನು ಕೊಟ್ಟಿದ್ದಾರೆ. ಎಂ ಎಸ್ ವರ್ಡ್ನ ಶಾರ್ಟ್ಕಟ್ ಕೀ ಜೊತೆ ನೀವು ಮ್ಯಾಚ್ ಮಾಡಬೇಕಾಗಿತ್ತು. ಸೊ ರೈಟ್ ಆಪ್ಷನ್ ಮಾತ್ರ ಹೇಳ್ತೇವೆ, fourth one, A one B two C three D four ಅಂತೇನಿದೆ ಅದು. ತೊಂಬತ್ತಾರನೇ ಪ್ರಶ್ನೆ, which one of the following formulae formulas in M S Excel can be used to find ಏನು ninth largest value in the range ಅಂತ ಹೇಳ್ತಾ ಇದ್ದಾರೆ. ತೊಂಬತ್ತಾರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದು? ಒಂದನೇದು ನೋಡಿ, ಓಕೆ, ಒಂದನೇದು ಲಾರ್ಜ್ ಅಂತೇನಿದೆ ಅದು. ತೊಂಬತ್ತೇಳನೇದು, the dash function returns the smallest value in a range that meets multiple criteria. ಏನು ಈ ತೊಂಬತ್ತೇಳನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದಾಗುತ್ತೆ? Third one. Next ತೊಂಬತ್ತೆಂಟನೇ ಪ್ರಶ್ನೆ, which one of the following is the correct sequence of the computers data processing cycle ಅಂತ ಇದೆ. ಸೊ ಕಂಪ್ಯೂಟರ್ನಲ್ಲಿ ಡಾಟಾ ಪ್ರೊಸೆಸಿಂಗ್ನ ಒಂಥರ ಈ ಸೈಕಲ್ ಯಾವ ಥರ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಯಾವ ಥರ ಅದು ಕಂಟಿನ್ಯೂ ಆಗುತ್ತೆ ಅಂತೇಳಿ. ಎರಡನೇ ಆಪ್ಷನ್ ಇನ್ಪುಟ್, ಪ್ರೊಸೆಸಿಂಗ್, ಔಟ್ಪುಟ್ ಮತ್ತು ಸ್ಟೋರೇಜ್. ತೊಂಬತ್ತೊಂಬತ್ತನೇ ಪ್ರಶ್ನೆ, select the correct set of input devices when A B C D are the given sets ಅಂತ ಇದೆ. ರೈಟ್ ಆಪ್ಷನ್ ಮಾತ್ರ ಹೇಳೋದಾದರೆ ತೊಂಬತ್ತೊಂಬತ್ತನೇದು ಬಿ, ಆಪ್ಷನ್ ನಂಬರ್ ಎರಡು ಬಿ ಮತ್ತು ಸಿ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಹಂಡ್ರೆಡ್ನೇ question question based on the following statement choose the correct answer ಅಂತ ಇದೆ. ಎರಡು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ಸರಿಯಾದ ಹೇಳಿಕೆಯನ್ನು ನೀವು ಸೆಲೆಕ್ಷನ್ ಮಾಡಬೇಕಾಗಿತ್ತು. ಸೊ ಇಲ್ಲಿ ಆಪ್ಷನ್ ತ್ರೀ ಏನಾಗುತ್ತೆ ರೈಟ್ ಆಗುವಂಥ ಸಾಧ್ಯತೆ ಇದೆ ನೋಡಿ. ಹೇಳಿಕೆ ಒಂದು ಮತ್ತು ಎರಡು ಸರಿ ಇದೆ. ಸೊ ಇದಾಗಿತ್ತು ಇವತ್ತು ದಿನಾಂಕ ಹದಿಮೂರು ಜುಲೈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನು ಕೆ ಪಿ ಎಸ್ ಸಿಯ ಪದವಿ ಮಟ್ಟದ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಸ್ ಅಥವಾ ಪದವಿ ಮಟ್ಟದ ಗ್ರೂಪ್ ಸಿ ಹುದ್ದೆಗಳಿಗೆ ಪರೀಕ್ಷೆಗಳೇನು ನಡೀತು, ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಏನು ಪ್ರಮುಖ ಎಪ್ಪತ್ತು ಪ್ರಶ್ನೆಗಳೇನಿದ್ದಾವೆ, ಸೊ ಇದರ ಸರಿ ಉತ್ತರಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಕನ್ನಡ ಹಾಗೆ ಓಕೆ ಕನ್ನಡ ಹಾಗೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂಗೆ ಕೀ ಆನ್ಸರ್ಸ್ಗಳನ್ನು ಆದಷ್ಟು ಬೇಗ ನಿಮಗೋಸ್ಕರ ಅಪ್ಲೋಡನ್ನು ಮಾಡ್ತೇವೆ ಅಂತ ಹೇಳ್ತಾ I wish you all the best. ಹಾಗೆ ಇಷ್ಟೊತ್ತು ನಾವೇನು ಡಿಸ್ಕಸ್ ಮಾಡಿದ್ವಿ, ಇದು ಸಂಭವನೀಯ ಓಕೆ ಸಂಭವನೀಯ ಕೀ ಉತ್ತರಗಳಾಗಿರ್ತವೆ. ಸೊ ಅಫಿಷಿಯಲ್ ಕೀ ಆನ್ಸರ್ಸ್ ಏನು ಮಾಡ್ತಾರೆ ಕೆ ಪಿ ಎಸ್ ಸಿ ಕಡೆಯಿಂದ ಇದೇ ವಾರದಲ್ಲಿ ಬಿಡ್ತಾರೆ, ಸರಿನಾ? ಸೊ ಹಾಗಾಗಿ ಇದನ್ನು ಸಹ ನೋಡ್ಕೊಳ್ಳಿ, ಯಾವ ಥರ ನೋಡಿದಿರಲ್ವಾ, ಸೊ ಅದನ್ನು ಸಹ ಒಂದ್ಸಲ ನೋಡ್ಕೊಳ್ಳಿ. ಸೊ ಅದು ಏನಾಗಿರುತ್ತೆ ಫೈನಲ್ ಅಥವಾ ಅಂತಿಮ ಒಂದು ಕೀ ಕೀ ಆನ್ಸರ್ಸ್ಗಳು ಆಗಿರ್ತವೆ. I wish you all the best. God bless you all.